ಜಿಲ್ಲೆ ಸಂಪೂರ್ಣವಾಗಿ ಇವತ್ತು ಏನು ರಸಗೊಬ್ಬರ ಸರ್ಕಾರ ವತಿಯಿಂದ ಒಂದು ಕಡೆ ಮಾನ್ಯ ಸ್ವಾಮಿ ಮಂತ್ರಿಗಳು ಹೇಳ್ತಾರೆ ಯಾವುದೇ ರೀತಿಯಿಂದ ಕೂಡ ರೈತರಿಗೆ ನಾವೆಲ್ಲ ರೀತಿಯಿಂದ ಅನುಕೂಲ ಮಾಡಿದ್ದೀವಿ ರಸಗೊಬ್ಬರದ ಕೊರತೆ ಇಲ್ಲ ಅಂತೇಳಿ ಒಂದು ಕಡೆ ಮಾನ್ಯ ಮಂತ್ರಿಗಳು ಸ್ಟೇಟ್ಮೆಂಟ್ ಹೇಳ್ತಾರೆ ಅದರ ವಾಸ್ತುಸ್ಥಿತಿ ನೋಡಿದ್ರೆ ತಾವು ಎಲ್ಲ ಜೆ ಡಿಗಳಿಗೆ ಮಾತಾಡಿ ನೋಡಿ ಕೇವಲ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ ಇವತ್ತು ಯಾದಗಿರಿ ಜಿಲ್ಲೆಯನ್ನು ಕೂಡ ಮಾತಾಡಿದ್ದೀನಿ ಇವತ್ತು ರಾಯಚೂರು ಜಿಲ್ಲೆಯಲ್ಲೂ ಕೂಡ ಮಾತಾಡಿದ್ದೀನಿ ಇವತ್ತು ಬೀದರ್ ಜಿಲ್ಲೆಯನ್ನು ಕೂಡ ನಾನು ಮಾತಾಡಿ ಕೇಳಿದಾಗ ಇನ್ನೂ ನಮ್ಮ ಹತ್ರ ಸರಿಯಾದ ರೀತಿಯಲ್ಲಿ ಸ್ಟಾಕ್ ಬಂದಿಲ್ಲ ಸ್ಟಾಕ್ ಬಂದ ಮೇಲೆ ನಾವು ರೈತರಿಗೆ ಮತ್ತು ರೈತರ ಏನು ತೊಗೊಂಡು ಅಂಗಡಿಗಳಿಗೆ ನಾವು ಸ್ಟಾಕ್ ಕೊಡಲಿ ಇವತ್ತು ದಿನ ವಿಫಲರಾಗಿದ್ದೀವಿ ಇನ್ನು ಬರೋ ದಿನಗಳಲ್ಲಿ ಸ್ಟಾಕ್ ಬರ್ತಾ ಇದೆ ಬಂದಾಗ ನಾವು ಕೊಡ್ತೀವಿ ಅಂತ ನಮ್ಮನ್ನು ರಿಪ್ಲೈ ಮಾಡಿದೆ ಇದರ ಅರ್ಥ ಏನು ಅಂತಂದರೆ ಸುಮ್ಮನೆ ಗಾಳಿಯಲ್ಲಿ ಮಾತಾಡೋದು ಇವತ್ತು ಮಂತ್ರಿಗಳು ಬಿಡಬೇಕಂತ ನಾನು ಇವತ್ತು ತಮ್ಮ ಮಾಧ್ಯಮ ಮೂಲಕ ಹೇಳಲು ವಹಿಸ್ತಾ ಇದ್ದೀನಿ ನಿಜವಾದ ರೀತಿಯಲ್ಲಿ ಇವತ್ತು ಇವತ್ತು ಕೇವಲ ಪುರುಷರಷ್ಟೇ ಇಲ್ಲೂ ಮಹಿಳೆಯರು ಕೂಡ ಇವತ್ತು ಈ ರಸಗೊಬ್ಬರ ಅಂಗಡಿಗಳ ಮುಂದೆ ಇವತ್ತು ಕೂತಿದ್ದಾರೆ ಇನ್ನೇನಿಗೆ ಅವರು ಧರಣಿನೇ ಕೂಡಬೇಕು ಅಂತೇಳಿ ನಮ್ಮ ಜನತಾದಳ ಪಕ್ಷದ ಕಚೇರಿಲಿ ಬಂದಾಗ ನಾವು ಕೂಡ ಎಲ್ಲ ಜೆ ಮಾತಾಡಿದಾಗ ಕೇಳಿ ಬಂದಿದ್ದೇ ನಮ್ಮ ಹತ್ರ ಇನ್ನೂ ಸ್ಟಾಕ್ ಇಲ್ಲ ಸರ್ ಸ್ಟಾಕ್ ಬರ್ತಾ ಇದೆ ಬಂದಾಗ ನಾವು ಖಂಡಿತವಾಗಿ ಕೊಡ್ತೀವಿ ಅಂತೇಳಿ ಒಂದು ಕಡೆ ಇವತ್ತು ಏನು ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಇದ್ರ ಬಗ್ಗೆ ಸ್ಪಷ್ಟನೆ ಇವತ್ತು ಮಾನ್ಯ ಮಂತ್ರಿಗಳು ಕೊಡಬೇಕಾಗತ್ತೆ ಎಂಬ ಮಾತನ್ನು ಹೇಳ ಬಯಸ್ತಾ ಇದೆ ಇದೇ ಥರ ಕಾಂಗ್ರೆಸ್ ಸರ್ಕಾರ ಇವತ್ತು ನಾವು ನೋಡ್ತಾ ಇದ್ದೀವಿ ಹೇಳೋದಂದು ಕೇಳೋದಂದು ನುಡಿದಂತೆ ನಡೆದಿದೆಯಂತೇಳಿ ಯಾವತ್ತೂ ಕೂಡ ಹೇಳ್ತಾರೆ ಆದರೆ ನುಡಿದ್ವಿ ಎಂದು ಕೂಡ ನಡೆದಿಲ್ಲ ಅಂತೇಳಿ ಮೇಲ್ಮಟ್ಟಿಗೆ ಇವತ್ತು ಕಾಣ್ತಾ ಇದೆ ಅದಕ್ಕಾಗಿ ಇವತ್ತು ರೈತರಿಗೆ ಮೊದಲ ವಿಶೇಷವಾಗಿ ಮಳೆ ಸಿಕ್ಕಂಗೆ ಇದೆ ಮಳೆ ಸುರಿದು ಇವತ್ತು ಹಲವಾರು ಮನೆಗಳು ಕುಸಿದು ಹೋಗ್ತಾಯಿದೆ ಇವತ್ತು ರಸ್ತೆಗಳು ಪೂರ ಹದಿಗೆಟ್ಟು ಹೋಗಿದೆ ಇವತ್ತು ಒಳಚರಂಡಿ ವ್ಯವಸ್ಥೆ ಇರದ ಕಾರಣಕ್ಕಾಗಿ ಇವತ್ತು ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ ಹಲವಾರು ಹಳ್ಳಿ ಮತ್ತು ತಾಲೂಕುಗಳಲ್ಲಿ ನೋಡ್ತಾ ಇದ್ದೀರಿ ನೀರುಗಳನ್ನು ಇವತ್ತು ಎಲ್ಲಿ ಬೇಕಲ್ಲಿ ನಿಂತಾಯಿದೆ ಇವತ್ತು ರೋಡ್ಗಳು ಪೂರ ಹದಿಗಟ್ಟು ಹೋಗಿದೆ ಇದಕ್ಕೆಲ್ಲ ಸರ್ಕಾರ ಕೂಡಲೇ ಪರಿಹಾರ ಕೊಡಬೇಕು ಇಲ್ಲ ಈ ಕಾಲ್ರ ಮಲೇರಿಯಾ ಡೆಂಗ್ಯೂ ಇವೆಲ್ಲ ಬಿಮಾರಿಗಳು ಈಗಾಗಲೇ ಹೆಚ್ಚಳ ಆಗಿದೆ ಅಂತೇಳಿ ಇಲ್ಲೇ ನಮ್ಮ ಜಿಮ್ಸ್ ಆಸ್ಪತ್ರೆಯಲ್ಲಿ ಹಲವಾರು ಪೇಷಂಟ್ಗಳ ಮುಖಾಂತರ ತಮ್ಮ ಮಾಧ್ಯಮಗಳ ಮುಖಾಂತರ ನೋಡ್ತಾ ಇದ್ದೀವಿ ಇನ್ನಾದರೂ ಕೂಡ ಸರ್ಕಾರ ಇವತ್ತು ಈ ರಸಗೊಬ್ಬರ ಬಗ್ಗೆ ಚಿಂತನೆ ನೀವು ಏನಾದರೂ ಮಾಡಿ ಬೇಗನೆ ನೀವು ಕೊಟ್ಟಿಲ್ಲ ಅಂದರೆ ಸ್ಟೇಟ್ಮೆಂಟ್ ಮಾತ್ರ ದಯಮಾಡಿ ಕೊಡಬಾರ್ದು ಅಂತ ನಾನು ಈ ಸರ್ಕಾರಕ್ಕೆ ಮತ್ತು ಮಂತ್ರಿಗಳಿಗೆ ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆ ಇದ್ದೀನಿ ಇನ್ನು ಮುಂದೆ ನೀವು ತಾವು ನೋಡಿ ದಯಮಾಡಿ ನಾನು ಮಾಧ್ಯಮದವ್ರು ಕೂಡ ಹೇಳ್ತೀನಿ ಆ ಅಂಗಡಿಗಳಿಗೆ ತಾವು ಹೋಗಿ ಸ್ಟಾಕನ್ನು ಚೆಕ್ ಮಾಡಿ ನೋಡಿ ಯಾವುದೇ ರೀತಿಯಿಂದ ಸ್ಟಾಕ್ ಇಲ್ಲ ಖಾಲಿ ಹೋಗಿದ್ದೀನಿ ತಾಲೂಕು ಕೇಂದ್ರಗಳಲ್ಲೂ ಕೂಡ ಸಂಪೂರ್ಣವಾಗಿ ರಸಗೊಬ್ಬರದ ಕೊರತೆ ಇವತ್ತು ಹೆಚ್ಚಳವಾಗಿದೆ ಆದರೂ ಕೂಡ ಯಾವುದೇ ರೀತಿಯಿಂದ ಕೂಡ ಪರಿಹಾರ ರೈತರಿಗೆ ಸಿಗ್ತಾ ಇಲ್ಲ ಸಂಪೂರ್ಣ ರೈತ ವಿರೋಧಿ ಸರ್ಕಾರ ಯಾವಾಗಾದರೂ ಕರ್ನಾಟಕದ ಇತಿಹಾಸದಲ್ಲಿ ಇದೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳೋದು ಹೇಳಿದ್ರು ಇದ್ದೀನಿ ಇದಷ್ಟೇ ಅಲ್ಲ ಹಲವಾರು ರೀತಿಯಿಂದ ಇವತ್ತು ಕೊರತೆಗೆ ಒಳಗಾಗ್ತಾ ಇದ್ದೀವಿ ಕಲ್ಯಾಣ ಕರ್ನಾಟಕ ಭಾಗ ವಿಶೇಷವಾಗಿ ತಮಗೆಲ್ಲರಿಗೂ ಬರ್ತಿದ್ದು ನೇಮಕಾತಿ ಕೂಡ ಇಲ್ಲ ಈಗಾಗಲೇ ಶಿಕ್ಷಣ ಈಗ ನೋಡಿದ್ದೀವಿ ಎಷ್ಟೋ ಹಲವಾರು ಶಿಕ್ಷಣ ಸ ಸ ಏನು ಶಿಕ್ಷಣ ಶಾಲೆಗಳಿವೆ ಈ ಮಳೆಗೆ ನೀರಿಗಾಗಿ ಕುಸಿದು ಮಕ್ಕಳಿಗೆ ಬೇರೆ ಬೇರೆ ಮಠಗಳಲ್ಲಿ ಮತ್ತು ಬೇರೆಯವ್ರ ಮನೆಗಳಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ ಎಂಥ ಹಲವಾರು ಉದಾಹರಣೆಗಳು ನಾನು ತಮ್ಮ ಮೂಲಕ ಕೊಡಲು ಇಚ್ಛೆ ಇದ್ದೀನಿ ಯಾಕಂದರೆ ಈ ಪರಿಸ್ಥಿತಿ ಹೋದರೆ ಮುಂದೆ ನೀವು ಏನು ಕ್ರಾಂತಿ ಇದ್ದೀರಿ ಏನು ಸರ್ಕಾರ ಯಾವ ಥರ ಇದ್ದರೆ ಇವತ್ತ ನಮ್ಮ ಆದಾಯದ ಹಣ ತಾವು ಯಾವ ಥರ ಬಳಕೆ ಮಾಡ್ತಾ ಇದ್ದೀರಿ ಅಂತೇಳಿ ನೇರವಾಗಿ ಸರ್ಕಾರ ಇದ್ರ ಬಗ್ಗೆ ನಮಗೆ ವಹಿವಾ ಕೊಡಬೇಕಂತೇಳಿ ನಾನು ಮಾಹಿತಿಯನ್ನು ಇದ್ದೀನಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಮುಖಾಂತರ ಹಲವಾರು ಯೋಜನೆಗಳು ನಾವು ಶಾಲೆ ಮಕ್ಕಳಿಗೆ ನಾವೇನಪ್ಪ ಅಂದರೆ ಶೌಚಾಲಯ ಆಗಲಿ ಇವತ್ತು ಅವರಿಗೆ ಯಾವುದೇ ರೀತಿಯಿಂದ ಕಟ್ಟಡಕ್ಕೆ ತೊಂದರೆ ಇದ್ದಿದ್ದಾಗಲಿ ಎಲ್ಲ ಅನುಕೂಲತೆಯನ್ನು ಮಾಡಿಕೊಡ್ತೀವಿ ಅಂತೇಳಿ ಅಧ್ಯಕ್ಷರು ಹೇಳಿದ್ದು ನಾವು ಎಲ್ಲರೂ ಕಂಡಿದ್ದೀವಿ ಆದರೆ ಯಾವುದೇ ರೀತಿಯಿಂದ ಇಂಪ್ಲಿಮೆಂಟೇಷನ್ ಇವತ್ತು ಅಡಿ ಚೋರ್ಸ್ ಆಯಿತು ಎರಡೂವರೆ ವರ್ಷ ಆದರೂ ಕೂಡ ಯಾವುದೇ ಒಂದು ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ ಇನ್ನಾದರೂ ರೈತರಿಗಾಗಿ ಬಂದಂಥ ರೋ ಇವತ್ತು ಕಷ್ಟ ಅದರಲ್ಲೂ ಕೂಡ ನೀವು ಭಾಗಿಯಾಗಿಲ್ಲ ಅಂದರೆ ಯಾವ ರೀತಿಯಿಂದ ನೀವು ಸರ್ಕಾರ ಮುಂದುವರಿತೀರಿ ಎಂಬುದು ಇವತ್ತು ಆ ಆಲೋಚನೆ ತಾವು ಮಾಡಬೇಕಂತ ನಾನು ಮಾಧ್ಯಮ ಮೂಲಕ ಹೇಳಿ ಇವತ್ತು ವಿಶೇಷವಾಗಿ ನಾನು ರಸಗೊಬ್ಬರದ ಕುರಿತು ನೋಡಿದ್ದೀನಿ ಭಾಳಷ್ಟು ರೈತರು ಕಂಗಾಲಾಗಿದ್ದಾರೆ ಕಷ್ಟದಲ್ಲಿದ್ದಾರೆ ಮಳೆ ಹೆಚ್ಚಾಗ್ತಾ ಇದೆ ಎಲ್ಲರ ಭೂಮಿಗಳು ಅರಣಿಗಳು ಎಲ್ಲ ಹೊಡೆದು ಮನೆಗಳು ಕುಸಿದು ಬೀಳೋದನ್ನು ಇವತ್ತು ಮಾನ್ಯ ತಾವು ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗಳಿಗೆ ಸೂಚನೆಯನ್ನು ಕೊಟ್ಟು ಮುಂಜಾಗ್ರತೆ ವಹಿಸಿದಂಥ ಈಗಾಗಲೇ ತಮಗೇನು ಮುಂಗಾರ ಮಳೆಯಿಂದ ಹಾಳಾಗೋಂಥ ಪರಿಸ್ಥಿತಿಗೆ ಅನುದಾನವನ್ನು ಬಂದಿದೆ ಅಂತೇಳಿ ಕೇಳ್ಪಟ್ಟಿದ್ವಿ ಆ ಅನುದಾನವನ್ನು ನೀವು ಈಗಲೇ ಕೂಡಲೇ ನೀವು ಪರಿಶೀಲನೆ ಮಾಡಿ ಪ್ರತಿ ತಾಲೂಕಿಗೆ ಮುಂಚೂಣಿತವಾಗಿ ಹಂಚಿಕೆ ಮಾಡಿದ್ರೆ ಜನರಿಗೆ ಸರಿಯಾದ ಸಮಯದಲ್ಲಿ ಆ ಹಣವನ್ನು ಕೊಡಲು ಯಶಸ್ವಿಯಾಗ್ತದೆ ಅಂತ ನಾನೊಂದು ಕಿವಿ ಮಾತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಿಗೆ ಹೇಳಲು ಬಯಸ್ತಾ